ಎಲ್ರಿಗೂ ನಮಸ್ಕಾರ. ನಾನು ಮಳವುಳಿ ಕಾಳು ಸಾರು ಮತ್ತು ಅದಕ್ಕೆ ಸೀಗಡಿ ಹಾಕಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮಳವಳ್ಳಿ ಕಾಳನ್ನ ಮೊಳಕೆ ಕಟ್ಟಿಟ್ಟಿದ್ದೀನಿ ನೆನೆನೆ. ಈಗ ಅದಕ್ಕೆ ಏನೇನು ರುಬ್ಬಕ್ಕೆ ಬೇಕು ತೋರಿಸ್ಕೊಡ್ತೀನಿ ನೋಡಿ. ಅದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ ಒಂದು, ನಾಲ್ಕು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಶುಂಠಿ ಒಂದು ಇಂಚು, ಕಾಯಿ ಒಂದು ಅರ್ಧ ಭಾಗದಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ. ಕಾಯಿ ಜಾಸ್ತಿ ಬೇಡ, ಅರ್ಧದಲ್ಲಿ ಸ್ವಲ್ಪ ಕಡಿಮೆನೇ. ನಾನು ಚಿಕ್ಕ ತೆಂಗಿನಕಾಯಿ ತಂದಿರೋದ್ರಿಂದ ಅರ್ಧ ಭಾಗ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರೋದು. ದೊಡ್ಡ ಕಾಯಿ ಆದರೆ ಅದರಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಖಾರ ಪುಡಿ, ಸಾಂಬಾರು ಪುಡಿ, ಚಕ್ಕೆ, ಲವಂಗ ಸೊ ಸ್ವಲ್ಪ ಹಾಕೊಳ್ಳೋಣ. ಇದು ರುಬ್ಕೊಬರೋಣ. ಅಷ್ಟರಲ್ಲಿ ಒಗ್ಗರಣೆ ಹೆಂಗೆ ಹಾಕೋದಂತ ಹೇಳ್ತೀನಿ. ಎಣ್ಣೆ ಹಾಕಿದ್ದೀನಿ ಎರಡು ಸ್ಪೂನು. ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ನಾನು. ಸಾಸಿವೆ, ಕರ್ಬೇವಿನ ಸೊಪ್ಪು ಕಿತ್ಕೊಬರೋಕ್ಕೆ ಟೈಮ್ ಆಗಲಿಲ್ಲ. ಕರ್ಬೇವಿನ ಸೊಪ್ಪು ಇದ್ದರೆ ನೀವು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ನನಗೆ ಅವಶ್ಯಕತೆ ಈಗಿಲ್ಲ ನೋಡಿ. ಈ ಒಗ್ಗರಣೆಗೆ ಮಳವುಳಿ ಕಾಳು ಸುರಿತಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ, ಮಳವುಳಿ ಕಾಳ್ದು ಒಂದು ಫ್ಲೇವರ್ ಬರುತ್ತೆ, ಸ್ವಲ್ಪ ಕಡಿಮೆ ಆಗಲಿ. ಈಗಾಗಿದೆ. ಇದಕ್ಕೆ ಖಾರ ರುಬ್ಬಿರೋದು ಹಾಕೊಳ್ಳೋಣ. ನಾನು ಇನ್ನೇನು ತರಕಾರಿ ಹಾಕ್ತಾಯಿಲ್ಲ, ಬರೀ ಮಳವುಳಿ ಕಾಳು ಸೀಗಡಿ ಹಾಕಿ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ನೀರು ಎಷ್ಟು ಬೇಕು ಸಾಂಬಾರ್ಗೆ ಅಷ್ಟು ಹಾಕ್ಕೊಳ್ಳಿ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ಸ್ವಲ್ಪ ಅದು ಗಟ್ಟಿಯಾಗುತ್ತೆ, ಮಳವಳ್ಳಿ ಕಾಳಲ್ವಾ. ಈಗ ರುಚಿಗೆ ಉಪ್ಪು ಹಾಕೊಳ್ಳೋಣ. ಇದು ಚೆನ್ನಾಗಿ ಒಂದು ವಿಷಲ್ ಬಂದರೆ ಸಾಕು. ಒಂದು ವಿಷಲ್ ಬಂದಮೇಲೆ ಅಷ್ಟರಲ್ಲಿ ಸೀಗಡಿ ಹುರ್ಕೊಬರೋಣ. ನೋಡಿ, ಸೀಗಡಿ ತಗೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಬರಬೇಕು, ಕಲರ್ ಚೇಂಜ್ ಆಗಬೇಕು. ಸುಮ್ಮನೆ ಹಂಗೆ ಹಾಕಿದರೆ ಟೇಸ್ಟ್ ಬರಲ್ಲ. ಇದು ಚೆನ್ನಾಗಿ ಹುರಿಬೇಕು ಇದನ್ನು ನೋಡಿ. ಸೀಗಡಿ ಮಳವಳ್ಳಿ ಕಾಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹುರ್ಕೊಬರೋಣ, ಆಮೇಲೆ ಅದು ಸಾಂಬಾರಿಗೆ ಹಾಕಿದ್ರಾಗತ್ತೆ. ಒಂದು ವಿಷಲ್ ಬಂದಿದೆ, ಆಗಿದೆ ಸಾಂಬಾರು. ನಾನೊಂದು ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ ನನ್ನ ಮಗನಿಗೋಸ್ಕರ. ನನ್ನ ಮಗ ತಿ ಸೀಗಡಿ, ಕರ್ಮೀನು, ಮೀನು ಯಾವುದೂ ತಿನ್ನಲ್ಲ. ಅವನಿಗೊಂದು ಸ್ವಲ್ಪ ತೆಗೆದಿಟ್ಕೊಂಡ್ಬಿಟ್ಟು ಆಮೇಲೆ ಸೀಗಡಿ ಹಾಕೊಳ್ಳೋಣ. ಯಾರು ಮ ಯಾರಾದರೂ ತಿನ್ನಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ನಾನು ಹುರಿದ್ಬಿಟ್ಟು ತೊಳೆದು ನೆನಾಕಿದ್ದೀನಿ ಇದನ್ನು. ಚೆನ್ನಾಗಿ ಈ ಥರ ಉಚ್ಕೊಂಬಿಟ್ಟು ಈ ಸಾಂಬಾರ್ಗೆ ಹಾಕೊಳ್ಳೋಣ.
ನೋಡಿ, ಸಾಂಬಾರು ಮಳ್ತಾ ಇದೆ. ಇವಾಗ ಹಾಕೊಳ್ಳೋಣ. ಒಂದೇ ಒಂದು ಕುದಿ ಕುದಿಸಿದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಬಿಟ್ಬಿಟ್ಟು ಊಟ ಮಾಡಬೇಕು ಇದು. ಅದ್ರದ್ದು ರಸ ಎಲ್ಲ ಬಿಡ್ಕೊಬೇಕು, ಆಗ ತುಂಬ ಟೇಸ್ಟ್ ಅನಿಸುತ್ತೆ. ನೋಡಿ ನೋಡಿ ನಾನು ಎಷ್ಟು ತೆಳುಗೆ ಮಾಡಿದೆ, ಎಷ್ಟು ಗಟ್ಟಿ ಆಗಿಬಿಟ್ಟಿದೆ ಆಲ್ರೆಡಿ ಈಗಲೇ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಮಾಡಿದ್ರೆ. Thank you friends, ಮಾಡಿ ನೋಡಿ ಮಳವಳ್ಳಿ ಕಾಳು ಸೀಗಡಿ. Thank you.